ಜಾಸ್ತಿ ಹೊತ್ತು ಅದನ್ನು ಅಗಿಯಬೇಕು ಬಾಯಲ್ಲಿ. ಈ ಥರ ಈಗ ಅನ್ನವನ್ನು ಈ ಥರ ಇಟ್ಕೊಂಡೆ ಹಾಗೆ ಸರಳವಾಗಿ ನುಂಗ್ಬಿಟ್ಟೆ ಅಂತ ಮಾಡಬಾರ್ದು. ನಾವು ಬೆಳಗ್ಗೆ ಮಲ ವಿಸರ್ಜನೆ ಮಾಡಲಿಕ್ಕೆ ಹೋದಾಗ ಅದೇನಾಗಿರಬೇಕು, ಸಂಪೂರ್ಣವಾಗಿ ಸರಳವಾಗಿ ಯಾವುದೇ ತೊಂದರೆ ಇಲ್ಲದೆ ಹೊರಗಡೆ ಬಂದಾಗ ನಾವು ಅದನ್ನು ನಮ್ಮ ಬಾಯಲ್ಲಿ ಬರ್ತಕ್ಕಂಥ ಆ ರಸದ ಜೊತೆ ಏನು ಜೊಲ್ಲು ಅಂತ ಕರಿತೀವಿ ಅದರ ಜೊತೆ ಅದೇನಾಗಿರ್ಬೇಕು ಮಿಕ್ಸ್ ಆಗಿ ನೀರಾದ ಮೇಲೆ. SyogaTips YouTube ವಾಹಿನಿಯನ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep M N S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ಪ್ರೀತಿಯ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಕಾನ್ಸ್ಟಿಪೇಷನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನೇ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಅಂತ ಕರಿತೀವಿ. ಕನ್ನಡದಲ್ಲಿ ಇದನ್ನು ಮಲಬದ್ಧತೆ ಅಂತ ಕರಿತೀವಿ. ಇದಕ್ಕೆ ಒಂದು ಪದವನ್ನು ಬಳಕೆ ಮಾಡ್ತಾರೆ, ಅಂದರೆ ಸರ್ವೇ ರೋಗ ಮಲಾವಶ ಅಂತ. ಸರ್ವೇ ರೋಗ ಮಲಾವಶ. ಈ ಸರ್ವೇ ರೋಗ ಮಲಾವಶ ಅಂದರೆ ಎಲ್ಲ ರೋಗಗಳು ಮಲಬದ್ಧತೆಯೇ ಕಾರಣ ಅಂತ ಅರ್ಥ. ಅಂದರೆ ನಮ್ಗೆ ಎಷ್ಟು ಸಾಕಷ್ಟು ರೋಗಗಳು ಬರ್ತಿರ್ತವೆ, ಅದಕ್ಕೆ ಸಾಕಷ್ಟು ಬಾರಿ ಮಲಬದ್ಧತೆ ಕಾರಣ ಆಗಿರುತ್ತೆ. ಏನೇ ಮಲಬದ್ಧತೆ, ಇದು ನಮಗೆ ಯಾಕೆ ಬರುತ್ತೆ, ಮತ್ತು ಇದಕ್ಕೆ ಯಾವ ರೀತಿ ನಾವು ಯೋಗಾಭ್ಯಾಸ ಮಾಡಿ ನಿವಾರಣೆ ಮಾಡ್ಕೊಳ್ಬೇಕು, ಮತ್ತು ಆಹಾರ ಪದ್ಧತಿಯಲ್ಲಿ ನಾವು ಯಾವ ರೀತಿ ರೂಢಿಸ್ಕೊಳ್ಬೇಕು ಎನ್ನುವುದನ್ನು ನಿಮಗೆ ಇವತ್ತಿನ ಯೋಗಾಭ್ಯಾಸದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಎಸ್, ನಾನು ಮುಂಚಿತವಾಗಿ ಹೇಳಿದ್ದೆ ಎಲ್ಲ ರೋಗಗಳು ಮಲಬದ್ಧತೆಯ ಕಾರಣ ಅಂತ. ಅಂದರೆ ಸಾಕಷ್ಟು ರೋಗಗಳಿಗೆ ಮಲಬದ್ಧತೆ ಕಾರಣ ಅಂತ ಅರ್ಥ. ಆದರೆ ಸಾಕಷ್ಟು ಜನ ಏನು ಮಾಡ್ತಾರೆ, ಈ ಮಲಬದ್ಧತೆ ಅನ್ನೋದು ಒಂದು ರೋಗವಲ್ಲ ಎನ್ನುವಂಥದ್ದು ಅವರ ಮನಸ್ಸಲ್ಲಿ ಇರುತ್ತೆ. ನಿಜವಾಗಿಯೂ ಮಲಬದ್ಧತೆ ಏನಾಗಿದೆ, ಒಂದು ರೋಗವೇ ಆಗಿದೆ. ಯಾಕೆ ಅಂದರೆ ಈ ಮಲಬದ್ಧತೆ ಏನು ಅನ್ನೋದರ ಜೊತೆಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಮಲಬದ್ಧತೆ ಅಂದರೆ ಏನು ಅಂದರೆ, ನಾವು ರಾತ್ರಿ ತಿಂದಿರ್ತಕ್ಕಂಥ ಆಹಾರ ನಾವು ಬೆಳಗ್ಗೆ ಅದನ್ನು ಮಲ ವಿಸರ್ಜನೆ ಮೂಲಕ ಹೊರಗಡೆ ಹಾಕೋಕೆ ಹೋದಾಗ ಅದು ಸರಳವಾಗಿ ಹೊರಗಡೆ ಬರಬೇಕು. ಅರ್ಥ ಆಗ್ತಿದೆ ಅಲ್ಲ? ರಾತ್ರಿ ತಿಂದಿರ್ತಕ್ಕಂಥ ಆಹಾರ ನಾವು ಬೆಳಗ್ಗೆ ಮಲ ವಿಸರ್ಜನೆ ಮಾಡಲಿಕ್ಕೆ ಹೋದಾಗ ಅದೇನಾಗಿರಬೇಕು, ಸಂಪೂರ್ಣವಾಗಿ ಸರಳವಾಗಿ ಯಾವುದೇ ತೊಂದರೆ ಇಲ್ಲದೆ ಹೊರಗಡೆ ಬಂದಾಗ ನಾವು ಅದನ್ನು ಆರೋಗ್ಯವಂತ ವ್ಯಕ್ತಿಯ ಲಕ್ಷಣ ಅಂತ ಕರಿತೀವಿ. ಅದರ ವಿರುದ್ಧವಾಗಿ ಆದರೆ ನಾವು ಅದನ್ನು ಮಲಬದ್ಧತೆ ಅಂತ ಕರಿತೀವಿ. ಅದರ ವಿರುದ್ಧವಾದಂಥ ಲಕ್ಷಣಗಳಂದರೆ ನಾವು ಹೋಗಿದ ತಕ್ಷಣ ನಮಗೆ ಮಲ ಹೊರಗಡೆ ಬಾರದೇ ಇರುವಂಥದ್ದು, ಸಮಯವನ್ನು ತೆಗೆದುಕೊಳ್ಳುವಂಥದ್ದು, ಅಥವಾ ಅಲ್ಲಿ ತಡವಾಗಿ ಬಂದರೂ ಸಂಪೂರ್ಣವಾಗಿ ಹೊರಗೆ ಬರುವುದಿಲ್ಲ, ಅರ್ಧ ಒಳಗಿರುತ್ತೆ ಅರ್ಧ ಹೊರಗೆ ಬರುತ್ತೆ. ಆವಾಗ ನಮ್ಗೇನಾಗುತ್ತೆ, ತೊಂದರೆ ಅನ್ನೋದು ಆಗ್ತಾ ಇರುತ್ತೆ. ಮತ್ತು ತುಂಬ ಕಷ್ಟಪಟ್ಟು ನಾವು ಏನು ಮಾಡುವಂಥದ್ದು, ಮಲವನ್ನು ಹೊರಗಡೆ ಹಾಕುವಂಥದ್ದು. ಇಂಥ ಲಕ್ಷಣಗಳಿಗೆ ನಾವೇನಂತ ಕರಿತೀವಿ, ಮಲಬದ್ಧತೆ ಅಂತ ಕರಿತೀವಿ.
ಹಾಗಿದರೆ ಇದಕ್ಕೆ ಕಾರಣಗಳು ಏನು ಅನ್ನೋದು ನೋಡುವುದಾದರೆ, ನಾವು ಅತಿಯಾಗಿ ಟೀ, ಕಾಫಿ ಮತ್ತು ಡ್ರಿಂಕ್ ಮಾಡುವಂಥದ್ದು, ಅಂದರೆ ಲಿಕ್ಕರನ್ನು ಸೇವನೆ ಮಾಡುವಂಥದ್ದು, ಧೂಮಪಾನ, ಮದ್ಯಪಾನ ಅಂತ ಏನು ಕರಿತೇವಲ್ಲ, ಇವುಗಳನ್ನು ಈ ಮಾದಕ ವಸ್ತುಗಳನ್ನು ನಾವು ಸೇವನೆ ಮಾಡುವುದರಿಂದ ಏನಾಗಿರುತ್ತೆ, ನಮಗೆ ಈ ಸಮಸ್ಯೆ ಕಾಡ್ತಾ ಇರುತ್ತೆ. ಮತ್ತು ಇನ್ನೊಂದು ಸಮಸ್ಯೆ ಅಂದರೆ ಹಸಿವು ಆಗದೇನೆ ನಾವು ಮತ್ತೆ ಆಹಾರವನ್ನು ಸೇವನೆ ಮಾಡುವಂಥದ್ದು. ನಮಗೆ ಹಸಿವೇ ಆಗಿರುವುದಿಲ್ಲ, ಆದರೂ ನಾವು ಮೇಲಿಂದ ಮೇಲೆ ಬೇರೆ ಬೇರೆ ಏನಾದರೂ ತಿನ್ನುವುದರಿಂದ ಈ ಸಮಸ್ಯೆ ಕಾಡ್ತಾ ಇರುತ್ತೆ. ಮತ್ತು ನಮಗೆ ನಾವು ಜಾಸ್ತಿ ನೀರನ್ನು ಕುಡಿಯದೇ ಇದ್ದಾಗ, ಅಥವಾ ನಾವು ಊಟ ಮಾಡಿದ ತಕ್ಷಣ ಮಲಗಿದಾಗ, ಅಥವಾ ಊಟ ಮಾಡಿ ಜಾಸ್ತಿ ಹೊತ್ತು ಬಿಟ್ಟು ಮಲಗಿದಾಗ, ಅಥವಾ ಯಾವುದೇ ದೈಹಿಕ ವ್ಯಾಯಾಮವಿಲ್ಲದೆ ಅಥವಾ ಯಾವುದೇ ಒಂದು ಕೆಲಸವನ್ನು ಮಾಡದೆ ಅಲ್ಲೇ ಕೂತಲ್ಲೇ ತಿನ್ನುವಂಥದ್ದು, ತಿಂದಲ್ಲೇ ಮಲಗುವಂಥದ್ದು ಮಾಡುವುದರಿಂದ ಏನಾಗುತ್ತೆ, ನಮಗೆ ಈ ಸಮಸ್ಯೆ ಕಾಡ್ತಾ ಇರುತ್ತೆ. ಇವೆಲ್ಲ ಅದಕ್ಕೆ ಕಾರಣಗಳು. ಮತ್ತು ಇದನ್ನು ಯಾವ ರೀತಿ ನಾವು ಯೋಗಾಭ್ಯಾಸದ ಮೂಲಕ ಪರಿಹಾರ ಕಂಡುಕೊಳ್ಬೇಕು ಅನ್ನೋದನ್ನು ನಿಮಗೀಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಕೊನೆಯದಾಗಿ ಆಹಾರ ಪದ್ಧತಿಯಲ್ಲಿ ಏನನ್ನ ಬದಲಾವಣೆ ಮಾಡ್ಕೊಳ್ಬೇಕು, ಸ್ವಲ್ಪ ದಿನಚರಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಎಸ್, ಈಗ ಮೊದಲನೇದಾಗಿ ಏನು ಮಾಡೋಣ, ನಾವು ಆಸನಗಳನ್ನು ಪ್ರಾರಂಭ ಮಾಡೋಣ. ನಾವು ಈಗ ಮಾಡತಕ್ಕಂಥ ಆಸನಗಳು, ನಾವು ಯಾವುದೇ ಆಸನಗಳನ್ನು ಮಾಡಿದರೂ ಸಹ ಅದು ನಮ್ಮ ಮಲಬದ್ಧತೆಗೆ ಕಾರಣವಾಗಿರುತ್ತದೆ. ನಮ್ಮ ಈ ಹೊಟ್ಟೆಯ ಭಾಗಕ್ಕೆ ಏನಾಗಿ ಜೀರ್ಣಕ್ರಿಯೆ ಸರಳವಾಗಿ ಆಗುವಂಥದ್ದು, ಮತ್ತು ಇನ್ನಷ್ಟು ಹೊಟ್ಟೆಯ ಭಾಗದಲ್ಲಿ ತೊಂದರೆಗಳಿರ್ತವೆ, ಅವನ್ನೆಲ್ಲ ನಿವಾರಣೆ ಮಾಡುವುದರ ಮೂಲಕ ಈ ಆಸನಗಳು ಮಲಬದ್ಧತೆಗೆ ಸಹಾಯಕವಾಗ್ತವೆ ಅಂತ ಹೇಳ್ತಾ ಇವತ್ತಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಮೊದಲನೆಯ ಆಸನ ಉತ್ಕಟಾಸನ ಅಂತ ಕರಿತೀವಿ. ಈ ಉತ್ಕಟಾಸನ ಯಾವ ರೀತಿ ಮಾಡಬೇಕೆಂದರೆ, ನಮ್ಮ ಕಾಲುಗಳ ಮಧ್ಯೆ ಒನ್ ಫೀಟ್ ಅಷ್ಟು ಡಿಸ್ಟೆನ್ಸ್ ಇರಲಿ. ಈ ಒನ್ ಫೀಟ್ ಡಿಸ್ಟೆನ್ಸನ್ನು ತಗೊಳ್ತಾ ನಂತರ ಎರಡು ಕೈಗಳನ್ನು ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಎತ್ತಬೇಕು. ಮೇಲೆ ಎರಡು ಫಾರ್ಮ್ಗಳನ್ನು ಕೂಡಿಸಿ ನಂತರ ಮೊಣಕಾಲನ್ನು ನಿಧಾನವಾಗಿ ಈ ರೀತಿ ಬೆಂಡ್ ಮಾಡುತ್ತಾ ಕೈಗಳನ್ನು ಮುಂದೆ ನಮಸ್ಕಾರ ಸ್ಥಿತಿಯಲ್ಲಿ ಇಡಬೇಕು. ಇದು ಉತ್ಕಟಾಸನ. ಎಸ್, ಒಂದು ಐದರಿಂದ ಹತ್ತು ಸೆಕೆಂಡ್ ಹೋಲ್ಡ್ ಮಾಡಿ. One two three four five six seven eight nine ten. Yes, ನಿಧಾನವಾಗಿ ಮತ್ತೆ ಮೊದಲನೇ ಸ್ಥಿತಿಗೆ ಬನ್ನಿ. ಈ ಆಸನವನ್ನು ಮಾಡಿದಾಗ ಸಾಧ್ಯವಾದಷ್ಟು ಬೆನ್ನು ನೇರವಾಗಿರಲಿ. ಎಸ್, ನಂತರ ಹಾಗೆ ಕೆಳಗಡೆ ಕೂತ್ಕೊಂಡು ಮಲಾಸನವನ್ನು ಮಾಡುವಂಥದ್ದು. ಮಲಾಸನ ಮಾಡಬೇಕು. ಕಾಲುಗಳನ್ನ ಇನ್ನು ಸ್ವಲ್ಪ ಅಗಲಿಸಿ ಎರಡು ಕೈಗಳನ್ನು ಮುಂದೆ ಚಾಚಿ ಒಂದು ಬಾರಿ ಉಸಿರನ್ನು ತೆಗೆದುಕೊಳ್ಳಿ. ಉಸಿರನ್ನು ಹೊರ ಹಾಕುತ್ತಾ ನಿಧಾನವಾಗಿ ಕೆಳಗಡೆ ಕೂತ್ಕೊಳ್ಳಿ. ಈ ರೀತಿ.
ಮಲಾಸನ. ಅಥವಾ ಕೈಗಳನ್ನು ಈ ರೀತಿಯಾದರೂ ಇಡಿ ಅಥವಾ ಈ ರೀತಿಯಾದರೂ ಇಡಿ. ಇದು ಏನಂತ ಕರಿತೀವಿ? ಮಲಾಸನ ಅಂತ ಕರಿತೀವಿ. ನೋಡ್ರಿ, ಸಾಕಷ್ಟು ಜನರಿಗೆ ಈ ರೀತಿ ಕೂತ್ಕೊಂಡ್ರೆ ಮಾತ್ರ ನಮಗೆ ಮಲವಿಸರ್ಜನೆ ಸರಳವಾಗಿ ಆಗುತ್ತೆ. ಅಥವಾ ಈಗ ಏನು ಈ ವೆಸ್ಟರ್ನ್ ರೀತಿಯ ವೆಸ್ಟರ್ನ್ ಟಾಯ್ಲೆಟ್ಗಳು ಬಂದಿದ್ದಾವೆ, ಅದರಲ್ಲಿ ಕೂತ್ಕೊಂಡ್ರೆ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಈ ರೀತಿ ಪೊಸಿಷನಲ್ಲಿ ಕೂತ್ಕೊಂಡ್ರೆ ನಮಗೆ ಈ ಭಾಗಕ್ಕೆ ಒತ್ತಡ ಬೀಳುವುದರಿಂದ ಸರಳವಾಗಿ ನಮ್ಗೆ ಏನಾಗುತ್ತೆ, ಮಲವಿಸರ್ಜನೆ ಆಗುತ್ತೆ. ಈ ಆಸನವನ್ನು ಇದು ಹತ್ತು ಸೆಕೆಂಡ್ ಹೋಲ್ಡ್ ಮಾಡಿ. One two three four five six seven eight nine ten. ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೊದಲನೇ ಸ್ಥಿತಿಗೆ ಬನ್ನಿ. ಎಸ್, ಎರಡು ಕಾಲುಗಳನ್ನು ಕೂಡಿಸಿ ನಂತರ ಮುಂದಿನ ಆಸನಕ್ಕೆ ಹೋಗೋಣ. ಮುಂದಿನ ಆಸನ ಪದ್ಮಾಸನವನ್ನು ಹಾಕಬೇಕು. ನಿಮಗೆ ಪದ್ಮಾಸನ ಹಾಕಲಿಕ್ಕೆ ಸಾಧ್ಯವಾದರೆ ಈ ಆಸನವನ್ನು ಬಿಡಿ, ಅಥವಾ ನಿಮಗೆ ಪದ್ಮಾಸನ ಹಾಕೋಕೆ ಆದರೆ ಹಾಕಿ. ಈ ರೀತಿ ಪದ್ಮಾಸನವನ್ನು ಹಾಕಿ ಒಂದು ಐದು ಬಾರಿ ದೀರ್ಘವಾಗಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡುವಂಥದ್ದು. ಈ ರೀತಿ ಒಂದು ಐದು ಬಾರಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುವಂಥದ್ದು ಮತ್ತು ಉಸಿರನ್ನು ಹೊರಹಾಕುವಂಥ ಪ್ರಕ್ರಿಯೆಯನ್ನು ಮಾಡೋದ್ರಿಂದ ಸಹ ನಮಗೇನಾಗುತ್ತೆ, ಮಲಬದ್ಧತೆ ನಿವಾರಣೆ ಆಗುತ್ತೆ. ಎಸ್, ಇದನ್ನು ಈ ರೀತಿ ಐದು ಬಾರಿ ಮಾಡಿದ ನಂತರ ನೆಕ್ಸ್ಟ್ ಮುಂದಿನ ಆಸನಕ್ಕೆ ಹೋಗೋಣ. ಪೂರ್ವೋತ್ತಾಸನ ಅಂತ ಕರಿತೀವಿ ಮುಂದಿನ ಆಸನವನ್ನು. ಎಸ್, ಈ ಪೂರ್ವೋತ್ತಾಸನ ಮಾಡುವ ರೀತಿಯನ್ನು ನೋಡಿ. ಎಸ್, ಈ ರೀತಿ ನೇರವಾಗಿ ಕೂತ್ಕೊಳ್ತೀವಿ. ನಂತರ ನಮ್ಮ ಎರಡು ಕೈಗಳನ್ನು ಇಷ್ಟು ಹಿಂದೆ ಇಟ್ಟು ಹಸ್ತಗಳು ಕೆಳಮುಖವಾಗಿರಲಿ, ಬೆರಳುಗಳು ಮುಂದೆ ನೋಡ್ತಾ ಇರಲಿ. ಎಸ್, ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ನಮ್ಮ ಸೊಂಟದ ಭಾಗವನ್ನು ಮೇಲೆತ್ತಬೇಕು ಈ ರೀತಿ. ಎಸ್, ಹೀಗೆ ನಾವೇ ಮಾಡಬೇಕು ಈ ಆಸನವನ್ನು ಮಾಡುವಂಥದ್ದು. ನೆಕ್ಸ್ಟು ಮುಂದಿನ ಆಸನ ಪರಿವೃತ್ತ ತ್ರಿಕೋನಾಸನ. ಪರಿವೃತ್ತ ತ್ರಿಕೋನಾಸನ ಮಾಡುವ ರೀತಿ ವಿಧಾನ ಇದಾಗಿರ್ತದೆ. ಮೊದಲಿಗೆ ನಿಮ್ಮ ಕಾಲಿನ ಮಧ್ಯೆ ಒಂದು ಕಾಲಷ್ಟು ಡಿಸ್ಟೆನ್ಸ್ ಇರಲಿ, ಒಂದು ಲೆಗ್ ಅಷ್ಟು ಡಿಸ್ಟೆನ್ಸ್ ತಗೊಳ್ಳಿ. ನಂತರ ನಿಮ್ಮ ಬಲಗಾಲನ್ನು ಬಲಗಡೆಗೆ ತಿರುಗಿಸಿ, ಬಲಪಾದವನ್ನು ಬಲಗಡೆಗೆ ತಿರುಗಿಸಿ, ನಿಮ್ಮ ಎರಡು ಕೈಗಳನ್ನು ಭುಜದ ಸಮಾಂತರವಾಗಿ ಮೇಲೆ ಎತ್ತಿ, ನಂತರ ನಿಮ್ಮ ಸೊಂಟದ ಭಾಗಿನ ಮೇಲಿನ ಭಾಗವನ್ನು ಅಪ್ಪರ್ ಪಾರ್ಟನ್ನು ಸಹ ಬಲಗಡೆಗೆ ಟರ್ನ್ ಮಾಡಿ, ನಂತರ ನಿಮ್ಮ ಎಡ ಹಸ್ತವನ್ನು ನಿಮ್ಮ ಬಲಗಾಲಿನ ಪಾದದ ಪಕ್ಕ ಇಡಬೇಕು, ಹೊರಭಾಗದ ಪಕ್ಕ ಇಟ್ಟು ನಂತರ ಬಲಗೈಯನ್ನು ಮೇಲೆ ಎತ್ತುತ್ತಾ ಮಧ್ಯದ ಬೆರಳನ್ನು ನೋಡ್ತಾ ಇರಬೇಕು.
ಇದು ಪರಿವೃತ್ತವಾಗಿ ಅಂದರೆ ಸೊಂಟದ ಭಾಗವನ್ನು ತಿರುಗಿ ಸುತ್ತ ಮಾಡುವಂಥ ತ್ರಿಕೋನಾಸನಕ್ಕೆ ನಾವು ಪರಿವೃತ್ತ ತ್ರಿಕೋನಾಸನ ಅಂತ ಕರಿತೀವಿ. ಇದನ್ನು ಮತ್ತೆ ಇನ್ನೊಂದು ಬದಿಗೆ ಮಾಡುವಂಥದ್ದು. ಎಡಪಾದವನ್ನು ಎಡಗಡೆಗೆ ಟರ್ನ್ ಮಾಡಬೇಕು. ಕೈಗಳನ್ನು ಭುಜದ ಸಮಾಂತರವಾಗಿ ಮೇಲೆ ಎತ್ತಿ ನಿಮ್ಮ ಅಪ್ಪರ್ ಬಾಡಿನ ಸಹ ಟರ್ನ್ ಮಾಡುತ್ತಾ ನಂತರ ಏನು ಮಾಡಬೇಕು, ನಿಮ್ಮ ಬಲ ಕೈಯನ್ನು ನಿಮ್ಮ ಎಡಪಾದದ ಹೊರಭಾಗದ ಪಕ್ಕ ಇಟ್ಟು ನಂತರ ನಿಮ್ಮ ದೃಷ್ಟಿ ಎಡಗೈ ಮಧ್ಯದ ಬೆರಳಿನ ಮೇಲಿರಲಿ. ಎಸ್, ಈ ರೀತಿ ಪರಿವೃತ್ತ ತ್ರಿಕೋನಾಸನ. ನಿಮಗೆ ಕ್ಲಾರಿಟಿ ಸಿಗಲಿ ಅಂತ ಈ ಆಸನವನ್ನು ಇನ್ನೊಂದು ಬದಿಗೆ ತಿರುಗಿ ಮಾಡ್ತೇನೆ. ಅಂದರೆ ಎರಡೂ ಬದಿಗೆ ಆಯಿತು. ನನ್ನ ಮುಖ ನಿಮಗೆ ಕಾಣುವ ರೀತಿ ನಾನು ಈ ಆಸನವನ್ನು ಮಾಡ್ತೇನೆ. ಇದು ಪರಿವೃತ್ತ ತ್ರಿಕೋನಾಸನ ಅಂತ ನಾವು ಕರಿತೇವೆ. ನಂತರ ಪಶ್ಚಿಮೋತ್ತಾಸನ. ಈ ಪಶ್ಚಿಮೋತ್ತಾಸನ ಮಾಡುವ ರೀತಿ ಈ ರೀತಿ ಸಮಸ್ಥಿತಿಯಲ್ಲಿ ಕೂತ್ಕೊಂಡು ಈ ಆಸನ ಸಹ ಒಂದು ಹತ್ತು ಸೆಕೆಂಡ್ ಏನು ಮಾಡಬೇಕು, ಹೋಲ್ಡ್ ಮಾಡಬೇಕು. ಎಸ್, ಈ ರೀತಿ ಸಮಸ್ಥಿತಿಯಲ್ಲಿ ಕುಳಿತುಕೊಂಡು ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ನಿಧಾನವಾಗಿ ಮೇಲೆ ಎತ್ತಿ ಬೆನ್ನು ನೇರವಾಗಿರಲಿ. ನಂತರ ಉಸಿರನ್ನು ಹೊರ ಹಾಕುತ್ತಾ ನಿಮಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮುಂದೆ ಬೆಂಡಾಕಿ. ಎಸ್, ನಿಮಗೆ ಸಾಧ್ಯವಾದರೆ ಇದನ್ನಾದರೂ ಹಿಡೀರಿ ಅಥವಾ ಬಿಗ್ ಟೋಸನ್ನಾದರೂ ಹಿಡಿದ್ರಿ, ಅಥವಾ ಸಾಧ್ಯವಾಗಿಲ್ಲ ಅಂದರೆ ನಿಮಗೆ ಎಲ್ಲಿ ಸಿಗುತ್ತೆ ಕಾಲು ಅಲ್ಲಿ ಹಿಡೀರಿ. ಎಸ್, ನಾ ಬಿಗ್ ಟೋಸನ್ನು ಹಿಡಿತೀನಿ. ಎಸ್, ಈ ರೀತಿ ಉಸಿರನ್ನು ಹೊರ ಹಾಕುತ್ತಾ ಮುಂದೆ ಬೆಂಡಾಕ್ತೀವಿ. ಒಂದು ಹತ್ತು ಸೆಕೆಂಡುಗಳ ಕಾಲ ಆಸನದಲ್ಲಿ ಹೋಲ್ಡ್ ಮಾಡಬೇಕು. ಎಸ್, ಮತ್ತೆ ಉಸಿರು ತಗೊಳ್ತಾ ಮೇಲೆ ಬನ್ನಿ, ಮತ್ತೆ ಕೈಗಳನ್ನು ಕೆಳಗೆ ಬಿಡಿ. ಈ ರೀತಿ ಒಂದು ಹತ್ತು ಸೆಕೆಂಡ್ ನಾವೇನು ಮಾಡಬೇಕು, ಈ ಆಸನವನ್ನು ಮಾಡುವಂಥದ್ದು. ಎಸ್, ಮುಂದಿನ ಆಸನ ಧನುರಾಸನ. ವಜ್ರಾಸನ ಸ್ಥಿತಿಯಲ್ಲಿ ಕುಳಿತುಕೊಂಡು ನಂತರ ನಿಮ್ಮ ಹೊಟ್ಟೆಯ ಮೇಲೆ ಮಲಗಿ. ಈ ರೀತಿ ಹೊಟ್ಟೆಯ ಮೇಲೆ ಮಲಗಿದ ನಂತರ ಕೈಗಳನ್ನು ಹಿಂದೆ ತಗೊಳ್ಳಿ.
ಎರಡು ಕಾಲುಗಳನ್ನು ಹಿಂದೆ ಮಡಚಿ. ಎಸ್, ಆಂಕಲ್ ಜಾಯಿಂಟನ್ನು ಹೋಲ್ಡ್ ಮಾಡಿ ಎರಡು ಕೈಗಳಿಂದ. ನಂತರ ನಿಧಾನವಾಗಿ ನಿಮ್ಮ ಎರಡು ಕಾಲುಗಳನ್ನು ಹಿಂದೆ ಲಿಫ್ಟ್ ಮಾಡಿ, ಮುಂದೆ ನಿಮ್ಮ ಎದೆ ಭಾಗ ಮತ್ತು ತಲೆ ಭಾಗವನ್ನು ಮೇಲೆ ಲಿಫ್ಟ್ ಮಾಡಿ. ಎಸ್, ಈ ರೀತಿ. ಮತ್ತು ನಿಧಾನವಾಗಿ ಕೆಳಗೆ ಬಿಡಿ. ಸ್ವಲ್ಪ ಹಣೆ ಭಾಗದ ಕೆಳಗೆ ನಿಮ್ಮ ಕೈಗಳಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ನಂತರ ನಿಧಾನವಾಗಿ ಮತ್ತೆ ಮೇಲೆ ಬನ್ನಿ. ಎಸ್, ಮತ್ತೀಗ ನಿಧಾನವಾಗಿ ಬೆನ್ನಿನ ಮೇಲೆ ಮಲಗಿ. ಎಸ್, ಈ ರೀತಿ ಬೆನ್ನಿನ ಮೇಲೆ ಮಲಗಿದ ನಂತರ ಸರ್ವಾಂಗಾಸನ ಮಾಡುವಂಥದ್ದು. ಸರ್ವಾಂಗಾಸನ ಸಹ ಒಂದು ಹತ್ತು ಸೆಕೆಂಡ್ ಹೋಲ್ಡ್ ಮಾಡಿ. ನಿಧಾನವಾಗಿ ಕಾಲುಗಳನ್ನು ನೈಂಟಿ ಡಿಗ್ರಿ ಮೇಲೆ ಎತ್ತಿ. ಎಸ್, ನಿಮಗೆ ಸರ್ವಾಂಗಾಸನ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನೀವು ಈ ಆಸನವನ್ನು ಸಹ ಮಾಡಬಹುದು. ನಿಧಾನವಾಗಿ ಕಾಲುಗಳನ್ನು ನೈಂಟಿ ಡಿಗ್ರಿ ಮೇಲೆ ಎತ್ತೀರಾ. ನಂತರ ನಿಮ್ಮ ಸೊಂಟದ ಭಾಗ ಮತ್ತು ಬೆನ್ನಿನ ಭಾಗವನ್ನು ಕೈಗಳು ಬೆನ್ನಿಗೆ ತಾಕಿರಲಿ. ನಿಧಾನವಾಗಿ ಮತ್ತು ಕೆಳಗೆ ಬನ್ನಿ. ಈ ಎಲ್ಲ ಆಸನಗಳು ನಮ್ಮ ಮಲಬದ್ಧತೆಗೆ ನಿವಾರಣೆ ಮಾಡುವಂಥ ಆಸನಗಳಾಗಿವೆ. ಇವುಗಳನ್ನು ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಧಾನಗತಿಯಲ್ಲಿ ಉಸಿರಾಟದ ಮೂಲಕ ಒಂದು ಐದರಿಂದ ಹತ್ತು ಸೆಕೆಂಡ್ ಈ ಆಸನಗಳನ್ನು ಅಭ್ಯಾಸ ಮಾಡಿ. ಇದರ ಜೊತೆಗೆ ನಾನು ಕೊನೆಯದಾಗಿ ನಿಮಗೆ ಆಹಾರ ಪದ್ಧತಿ ಬಗ್ಗೆ ಹೇಳ್ತೇನೆ ಅಂದಿದ್ದೆ. ಎಸ್, ಆಹಾರ ಪದ್ಧತಿ ಯಾವ ರೀತಿ ಇರಬೇಕಂದ್ರೆ, ನಾವು ಆಹಾರವನ್ನು ತಿನ್ನುವಾಗ ಒಂದು ಜಾಸ್ತಿ ಹೊತ್ತು ಅದನ್ನು ಅಗಿಯಬೇಕು ಬಾಯಲ್ಲಿ. ಈ ಥರ ಈಗ ಅನ್ನವನ್ನು ಈ ಥರ ಇಟ್ಕೊಂಡೆ ಹಾಗೆ ಸರಳವಾಗಿ ನುಂಗ್ಬಿಟ್ಟೆ ಅಂತ ಮಾಡಬಾರ್ದು. ತುಂಬ ಹೊತ್ತು ನಾವೇನು ಮಾಡ್ಬೇಕಂದ್ರೆ ಮಿನಿಮಮ್ ಒಂದು ಹತ್ತರಿಂದ ಇಪ್ಪತ್ತು ಸಲ ಆದ್ರೆ ನಾವೇನು ಮಾಡಬೇಕು, ಚೆನ್ನಾಗಿ ಅಗಿದು ನಮ್ಮ ಬಾಯಲ್ಲಿ ಬರ್ತಕ್ಕಂಥ ಆ ರಸದ ಜೊತೆ ಏನು ಜೊಲ್ಲು ಅಂತ ಕರಿತೀವಿ ಅದರ ಜೊತೆ ಅದೇನಾಗಿರ್ಬೇಕು ಮಿಕ್ಸ್ ಆಗಿ ನೀರಾದ ಮೇಲೆ ನಾವು ಆಹಾರವನ್ನು ನುಂಗಿ, ಯಾಕೆಂದ್ರೆ ನಮ್ಮ ಜೀರ್ಣಕ್ರಿಯೆ ಸ್ಟಾರ್ಟ್ ಆಗೋದೇ ಬಾಯಿಯ ಮೂಲಕ. ನಾವೇನು ಈ ಜೀರ್ಣಕ್ರಿಯೆ ಸ್ಟಾರ್ಟ್ ಆಗೋದು ಹೊಟ್ಟೆಯಲ್ಲಿ ಅಂತೀವಲ್ಲ, ಅದು ಮೊದಲಿಗೆ ಸ್ಟಾರ್ಟ್ ಆಗೋದೇ ಬಾಯಿ ಮೂಲಕ. ಅರ್ಧದಷ್ಟು ನಾವು ಇಲ್ಲಿ ಅದನ್ನ ಏನು ಮಾಡಬೇಕು, ಜೀರ್ಣ ಮಾಡಬೇಕು. ಎಸ್, ಇದು ಒಂದು ಕಾರಣ. ಮತ್ತೆ ನಂತರ ಸಾಕಷ್ಟು ನೀವೇನು ಮಾಡ್ರಿ, ನಾರು ಇರುವಂಥ ಪದಾರ್ಥಗಳು, ಹಸಿರು ಕಾಯಿಪಲ್ಯಗಳನ್ನು ಸಾಕಷ್ಟು ಬಳಕೆ ಮಾಡಿ ನಿಮ್ಮ ಊಟದಲ್ಲಿ. ಸೊ ನಿಮಗೆ ಇದೊಂದು ಅಭ್ಯಾಸವನ್ನು ರೂಢಿಸಿಕೊಂಡ್ರೆ ತುಂಬ ಒಳ್ಳೆಯದು. ಊಟಕ್ಕಿಂತ ಮುಂಚೆ ಆ ಕ್ಯಾರೆಟು, ಸೌತೆಕಾಯಿ ಇವುಗಳನ್ನು ಸ್ವಲ್ಪ ಸೇವನೆ ಮಾಡೋದ್ರಿಂದ ಸಹ ನಮಗೇನಾಗುತ್ತೆ, ಊಟ ಸರಿಯಾಗಿ ಜೀರ್ಣವಾಗುತ್ತೆ. ಮತ್ತು ಊಟ ಆದ ಮೇಲೆ ಒಂದು ಹತ್ತು ನಿಮಿಷ ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಮಾಡಬೇಕು, ನೀರನ್ನು ಕುಡಿಯಬೇಕು. ಊಟದ ಜೊತೆ ಜೊತೆಗೆ ನೀರನ್ನು ಕುಡಿಯೋದು ಅಥವಾ ಊಟ ಆದ ಕೂಡಲೇ ಸರಳವಾಗಿ ಒಂದು ಎರಡು ಸರಿಗೆ ನೀರನ್ನು ಕುಡಿದು ಬಿಡ್ತೀವಿ, ಆ ಥರ ಎಲ್ಲ ಮಾಡಬಾರ್ದು. ಆ ಊಟ ಆದ ನಂತರ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಆಮೇಲೆ ಏನು ಮಾಡಬೇಕು, ನೀರನ್ನು ಕುಡಿಯುವಂಥದ್ದು. ಇಂಥವೆಲ್ಲವುಗಳನ್ನು ನೀವು ಏನು ಮಾಡಿ ಸ್ವಲ್ಪ ಅಳವಡಿಸ್ತಾ ಹೋಗಿ. ಮತ್ತು ಸಾಕಷ್ಟು ತರಕಾರಿ, ಕಾಯಿಪಲ್ಯಗಳು ಇಂಥವೆಲ್ಲನ ಬಳಕೆ ಮಾಡಿ. ಮತ್ತು ಅದರ ಜೊತೆಗೆ ಆ ಕರಿದ ತಿಂಡಿಗಳು ಮತ್ತು ಎಣ್ಣೆಯಲ್ಲಿ ಪದೇ ಪದೇ ಅದೇ ಎಣ್ಣೆಯಲ್ಲಿ ಕರಿದಂಥ ಪದಾರ್ಥಗಳು, ಜಂಕ್ ಫುಡ್ ಅಂತ ಏನು ಕರಿತೀವಿ, ಮತ್ತು ಸಿಹಿ ಪದಾರ್ಥಗಳು, ಇವುಗಳನ್ನೆಲ್ಲ ಸ್ವಲ್ಪ ನೀವೇನು ಮಾಡಬೇಕು, ಅವಾಯ್ಡ್ ಮಾಡಬೇಕು. ಇಂಥವುಗಳನ್ನ ಮಾ ಎಲ್ಲ ಮಾಡಿದಾಗ ಏನಾಗುತ್ತೆ, ಸರಳವಾಗಿ ನಮಗೆ ಮಲಬದ್ಧತೆ ನಿವಾರಣೆ ಆಗುತ್ತೆ. ಅದರ ಜೊತೆಗೆ ಈ ಆಸನಗಳನ್ನು ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಧಾನಗತಿಯಲ್ಲಿ ಉಸಿರಾಟದ ಮೂಲಕ ಅಭ್ಯಾಸ ಮಾಡಿ. ಇದಾಗಿತ್ತು ಇವತ್ತಿನ ಯೋಗ ಅಭ್ಯಾಸ. ಈ ಮಲಬದ್ಧತೆಯನ್ನು ನೀವೆಲ್ಲರೂ ಆದಷ್ಟು ಬೇಗ ನಿವಾರಣೆ ಮಾಡಿಕೊಳ್ಳಿ ಅಂತ ಹೇಳ್ತಾ, ನನ್ನ SyogaTips ಯೂಟ್ಯೂಬ್ ವಾಹಿನಿಯನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.